ಕಾಸು ಕೊಟ್ಟೆ
ಕೊಡ್ತೀನಿ, ತಾಮನ್ ಕೊಡ್ತೀನಿ,
ಹಾಂ, ಅಥವಾ ನೀನು ನನ್ನ ಮನೆಯವ್ರು
ತಾಮನ್ ಕೊಡ್ತೀನಿ.
ಅಲ್ಲೋ ಬಿಡ್ತೀನೇನೋ ನೀನು ಅಷ್ಟು ಸುಲಭವಾಗಿ? ಇದಲ್ಲಿದ್ರೆ ಇಂಥದ್ದು ನೂರರಲ್ಲಿ ನಿನ್ನ ಕತೆ ಮುಗಿಸ್ತೀನಿ ಕಣೋ. ಅವನು ನಡೆಯಲ್ಲ, ನಡೆಯೋ.
ಇಲ್ಲಣ್ಣ, ಬೈಬೇಡ ದಯವಿಟ್ಟು.
Rajarajeshwari Nagar ದ ಬಿಜೆಪಿ ಶಾಸಕ ಮಾಜಿ ಸಚಿವ Munirathna ಗೆ ಈಗ ಸಂಕಟ ಶುರುವಾಗ್ಬಿಟ್ಟಿದೆ. ನಾಲ್ಕನೇ ಸಲ ಎಂಎಲ್ಎ ಆಗಿ ಗೆದ್ದಾಗ್ಲೂ ಕೂಡ ಕಷ್ಟ ಮಾತ್ರ ಅವರನ್ನ ಬಿಡ್ತಾ ಇಲ್ಲ. ಹೆಜ್ಜೆ ಹೆಜ್ಜೆಗೂ ಅನೇಕ ರೀತಿಯ ವಿರೋಧವನ್ನ ಕಟ್ಕೊಂಡು ಬೆಳೆದವರವರು. ಅರೆಸ್ಟ್ಗೂ ಮುಂಚೆ Munirathna ಜಂಟಿ ಷಡ್ಯಂತ್ರ ಅಂತ ಹೇಳ್ಕೊಂಡಿದ್ರು. ಇದಕ್ಕೆಲ್ಲ ಕಾರಣ ಕುಸುಮಾ ಅಂತಾನೂ ಆರೋಪ ಮಾಡಿದ್ರು. ಆದ್ರೆ ಈಗ ಕುಸುಮಾ ತಂದೆಯ ಆಡಿಯೋ ಒಂದ್ ಕಡೆ ಸೌಂಡ್ ಮಾಡ್ತಾ ಇದೆ. Munirathna ವಿಚಾರದಲ್ಲಿ ರಾಜ್ಯ ಬಿಜೆಪಿಗೂ ಕೂಡ ಒಂದ್ ರೀತಿ ಮುಜುಗರ ಉಂಟಾಗ್ಬಿಟ್ಟಿದೆ. ಅಷ್ಟಕ್ಕೂ ಇಲ್ಲಿ Munirathna ಗೂ ಹಾಗೂ ಕುಸುಮಾಗೂ ವೈರತ್ವ ಶುರುವಾಗಿದ್ದು ಯಾವಾಗ್ಲಿಂದ? ಮಾಜಿ ಮಂತ್ರಿಯನ್ನ ಇಲ್ಲಿ ಟಾರ್ಗೆಟ್ ಮಾಡಿದ ಕುಸುಮಾ ಹಿಂದಿರೋ ಶಕ್ತಿ ಎಂಥದ್ದು ಅನ್ನೋದ್ರ ಬಗ್ಗೆ ನಾವ್ ಹೇಳ್ತಾ ಇದ್ದೀವಿ. ರಾಜರಾಜೇಶ್ವರಿ ಕ್ಷೇತ್ರದಲ್ಲಿ ಸತತ ನಾಲ್ಕು ಸಲ ಗೆದ್ದು ಬೀಗಿರೋ Munirathna ತಮ್ಮ ಕ್ಷೇತ್ರದಲ್ಲಿ ಬಹಳಷ್ಟು ಸ್ಟ್ರಾಂಗ್ ಇದ್ದಾರೆ. ಅದರಲ್ಲೂ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಅಸೆಂಬ್ಲಿ ಎಲೆಕ್ಷನ್ನಲ್ಲಿ ಗೆದ್ದ ಮೇಲಂತೂ Munirathna ಅಂತೂ ಅಕ್ಷರಶಃ ಸಾಕಷ್ಟು ಸವಾಲಿನ ಸುಳಿಗೆ ಸಿಕ್ಕಾಕೊಂಡ್ರು. ಅದೆಷ್ಟರ ಮಟ್ಟಿಗೆ ಒದ್ದಾಡ್ಬಿಟ್ರು ಅಂದ್ರೆ ಮಾಜಿ ಮಂತ್ರಿಯಾಗಿ ಅನುದಾನಕ್ಕೆ ಧರಣಿಯನ್ನೇ ಮಾಡಬೇಕಾಯ್ತು. ಈ ಸಂದರ್ಭ ಮಾಜಿ ಸಿಎಂ ಬಿಎಸ್ ಯಡಿಯೂರಪ್ಪ ಅವರ ಮನವೊಲಿಸಿ ಧರಣಿಯನ್ನ ನಿಲ್ಲಿಸಿದ್ರು. ಸದ್ಯ ಲಂಚ ಬೇಡಿಕೆ ಪ್ರಕರಣ ಹಾಗೆ ಜಾತಿ ನಿಂದನೆ ದೂರಿನ ಕೇಸ್ನಲ್ಲಿ Munirathna ಅರೆಸ್ಟ್ ಆಗಿದ್ದಾರೆ. ಈ ಬಂಧನಕ್ಕೂ ಮುನ್ನ Munirathna ರಿಲೀಸ್ ಮಾಡಿದ್ದ ವಿಡಿಯೋ ಹೇಳಿಕೆಯಲ್ಲಿ ಇದೊಂದು ಷಡ್ಯಂತ್ರ ಅಂತ ಆರೋಪ ಮಾಡಿದ್ರು. ಇದಿಷ್ಟೇ ಅಲ್ಲ, ಗೆದ್ದ ಮೇಲೆ ಏನಾಗ್ತಾ ಇದೆ ಅನ್ನೋ ಸಂಗತಿಯನ್ನು ಬಿಚ್ಚಿಟ್ಟಿದ್ದಾರೆ. ಖುದ್ದು Munirathna ಅವರೇ ಹೇಳ್ಕೊಂಡಿರೋ ಮಾತು, ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭಾ ಚುನಾವಣೆಯಲ್ಲಿ ಗೆದ್ದ ಮೇಲೆ ಮುಂದೆ ನನಗೆ ಸಂಕಷ್ಟ ಎದುರಾಗುತ್ತೆ ಅನ್ನೋ ಸುಳಿವು ಸಿಕ್ಕಿತ್ತಂತೆ. ಅದರಲ್ಲೂ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯ ರಿಸಲ್ಟ್ ನಂತರ ತನಗೆ ಕೇಡಾಗುತ್ತೆ ಅನ್ನೋ ಖಚಿತ ಭವಿಷ್ಯ ಸಿಕ್ಕಿತ್ತು ಅನ್ನೋ ಸಂಗತಿಯನ್ನ Munirathna ಅವರೇ ಹೇಳ್ಕೊಂಡಿದ್ರು. ವಿಶೇಷ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರು ಅಕ್ಟೋಬರ್ನಲ್ಲಿ ತನ್ನ ಕ್ಷೇತ್ರಕ್ಕೆ ಕೊಡಬೇಕಾಗಿದ್ದ ನೂರ ಇಪ್ಪತ್ತಾರು ಕೋಟಿ ಅನುದಾನ ತಡೆ ಹಿಡಿದಾಗ ಪರಾಜಿತ ಅಭ್ಯರ್ಥಿ ಷಡ್ಯಂತ್ರ ಅನ್ನೋ ಮಾತನಾಡಿದ್ರು. ಈಗ ತನ್ನ ಬಂಧನಕ್ಕೂ ಕೂಡ ಪರಾಜಿತ ಅಭ್ಯರ್ಥಿಯತ್ತ ಬೊಟ್ಟು ಮಾಡಿ ತೋರಿಸ್ತಾ ಇದ್ದಾರೆ. ಇಲ್ಲಿ ಒಬ್ಬರೇ ಸಂಚು ಮಾಡಿಲ್ಲ, ತನ್ನ ಬಂಧನಕ್ಕೆ ಇಬ್ಬರು ಸಂಚು ಮಾಡಿದ್ದಾರೆ ಅಂತ ಜಂಟಿ ಷಡ್ಯಂತ್ರ ಅನ್ನೋ ಪದವನ್ನ ಇಲ್ಲಿ ಬಳಕೆ ಮಾಡಿದ್ದಾರೆ. ಈ ಜಂಟಿ ಷಡ್ಯಂತ್ರ ಅನ್ನೋ ಮೂಲಕ ಪರೋಕ್ಷವಾಗಿ ತಮ್ಮ ಜೊತೆಗೆ ಸೆಣಸಾಟ ಮಾಡಿ ಸೋತಂತಹ Kusuma Hanumantharappa ಹಾಗೂ DK Suresh ಅವರ ವಿರುದ್ಧ ಗಂಭೀರ ಆರೋಪ ಮಾಡ್ತಿದ್ದಾರೆ.
ಮಾಜಿ ಮಂತ್ರಿ ಬೆಂಗಳೂರಿನ ಪ್ರಭಾವಿ ಬಿಜೆಪಿ ಶಾಸಕನಿಗೂ ಕುಸುಮ ಹನುಮಂತರಾಯಪ್ಪನವರಿಗೂ ಈ ಜಿದ್ದಾಜಿದ್ದಿ ಉಂಟಾಗಿದ್ಯಾಕೆ? ಸೇಡಿಗೆ ಸೇಡು ಅನ್ನೋ ಹಂತಕ್ಕೆ ಇಲ್ಲಿ ರಾಜಕೀಯ ಸಂಗ್ರಾಮ ನಡೀತಾ ಇದೆಯಾ? ತಮ್ಮ ವಿರುದ್ಧ ಹಾಗೆ ತಮ್ಮ ತಂದೆ ವಿರುದ್ಧ Munirathna ಮಾಡ್ತಾ ಇರೋ ಆರೋಪಕ್ಕೆ ಕುಸುಮಾ ಕೂಡ ಠಕ್ಕರ್ ಕೊಟ್ಟಿದ್ದಾರೆ. ಕಾಂಗ್ರೆಸ್ ಜಿಲ್ಲಾಧ್ಯಕ್ಷರ ಬಳಿ ಸಹಾಯಕ್ಕೆ ಅಂತ ಬಂದವರಿಗೆ ನೆರವು ನೀಡಿದ್ದೀವೇ ವಿನಃ ನಮಗೆ Munirathna ವಿರುದ್ಧ ಷಡ್ಯಂತ್ರ ಮಾಡೋ ಸ್ಥಿತಿ ಎದುರಾಗಿಲ್ಲ. ಬಾಯಿಗೆ ಬಂದ ಹಾಗೆ ಸಮುದಾಯಗಳಿಗೆ ಬೈದು ಈಗ ಷಡ್ಯಂತ್ರ ಅಂದ್ರೆ ಯಾರೂ ಸುಮ್ಮನಾಗೋದಿಲ್ಲ ಅಂತ ಖಡಕ್ ಆಗಿ Kusuma Munirathna ಆರೋಪಕ್ಕೆ ತಿರುಗೇಟು ಕೊಟ್ಟಿದ್ದಾರೆ. ಕುಸುಮ ಹಾಗೆ Munirathna ನಡುವಿನ ರಾಜಕೀಯದ ಜಂಗಿ ಕುಸ್ತಿಗೆ ಕಾರಣ ಹುಡುಕ್ತಾ ಹೋದ್ರೆ ನಾಲ್ಕು ವರ್ಷಗಳ ಹಿಂದಿನ ಘಟನೆ ಕಣ್ಮುಂದೆ ಬರುತ್ತೆ. ಎರಡ್ ಸಾವಿರದ ಇಪ್ಪತ್ತರಲ್ಲಿ Rajarajeshwari Nagar ವಿಧಾನಸಭಾ ಕ್ಷೇತ್ರಕ್ಕೆ ಉಪಚುನಾವಣೆ ಅನೌನ್ಸ್ ಆಯಿತು. ಅವತ್ತಿನ ಬಿಜೆಪಿ ಸರ್ಕಾರದ ಅತ್ಯಂತ ಪ್ರಭಾವಿಯಾಗಿದ್ದ Munirathna ಬಿಜೆಪಿಯ ಅಭ್ಯರ್ಥಿಯಾಗಿದ್ರು. ಆ ಕ್ಷಣ DK Brothers ಕಾಂಗ್ರೆಸ್ ಅಭ್ಯರ್ಥಿಯಾಗಿ ನಿಷ್ಠಾವಂತ ಜಿಲ್ಲಾಧಿಕಾರಿಯಾಗಿದ್ದ ದಿವಂಗತ ಡಿಕೆ ರವಿ ಅವರ ಪತ್ನಿ ಕುಸುಮಾ ಅವರನ್ನ ಅಖಾಡಕ್ಕಿಳಿಸಿದ್ರು. ಅಲ್ಲಿ ತನಕ ಎಲ್ಲವೂ ಸರಿಯಾಗೇ ಇತ್ತು. ಆರಂಭದಲ್ಲಿ ಡಿಕೆ ರವಿ ತಾಯಿ ಗೌರಮ್ಮ ಸೊಸೆಯ ಸ್ಪರ್ಧೆ ಬಗ್ಗೆ ಕಟುವಾಗಿ ವಿಮರ್ಶೆ ಮಾಡಿದ್ರು. ಆ ಸಂದರ್ಭದಲ್ಲಿ ಕುಸುಮಾ ಅವರ ವಿರುದ್ಧ ಡಿಕೆ ರವಿ ತಾಯಿ ಗೌರಮ್ಮ ಅವರನ್ನ ದಾಳವಾಗಿ ಉರುಳಿಸಿದ್ಯಾರು? ಇದೇ ಕಾರಣಕ್ಕೆ ಈ ಕ್ಷಣಕ್ಕೂ ಕುಸುಮ ತನ್ನ ಪ್ರತಿಸ್ಪರ್ಧಿಯ ವಿರುದ್ಧ ರಾಜಕೀಯ ಸೇಡನ್ನ ಸಾಧಿಸ್ತಾ ಇದ್ದಾರೆ ಅನ್ನೋ ಮಾತು ಕೇಳಿ ಬರ್ತಿದೆ. ಇದಾದ ನಂತರ ಕೂಡ ಅನೇಕ ಸಂದರ್ಭಗಳಲ್ಲಿ Rajarajeshwari Nagar ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಕುಸುಮ ಅನೇಕ ವಿರೋಧಗಳನ್ನು ಎದುರಿಸಬೇಕಾಯ್ತಂತೆ. ಇದ್ರ ಬಗ್ಗೆ ಖುದ್ದು ಕುಸುಮಾ ಅವರೇ ಮಾತನಾಡಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ರಾಜ್ಯ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ರಾಜರಾಜೇಶ್ವರಿ ಕ್ಷೇತ್ರ ಅಕ್ಷರಶಃ ರಣರಂಗವೇ ಆಗ್ಬಿಟ್ಟಿತ್ತು. ಅದೆಷ್ಟರ ಮಟ್ಟಿಗೆ ದೂರುಗಳು ದಾಖಲಾಗಿದ್ವು ಅಂದ್ರೆ ಸಣ್ಣ ಪುಟ್ಟ ವಿಚಾರಕ್ಕೂ Munirathna ಹಾಗೂ ಕುಸುಮ ಪೊಲೀಸ್ ಠಾಣೆಯ ಮೆಟ್ಟಿಲೇರಿದ್ರು. Kusuma Hanumantharappa ಮೇಲೆ ಹಲ್ಲೆಯೇ ನಡೀತು ಅನ್ನೋ ಮಟ್ಟಿಗೆ ಕಾಂಗ್ರೆಸ್ ಪ್ರಚಾರ ಶುರು ಮಾಡಿಬಿಟ್ಟಿತ್ತು. ಅವತ್ತು Munirathna ಭಾಷಣ ವೇಳೆ ಪ್ರಚೋದನಕಾರಿ ಹೇಳಿಕೆ ಕೊಟ್ಟಿದ್ದಾರೆ ಅಂತ ಕಾಂಗ್ರೆಸ್ ಗಂಭೀರ ಆರೋಪ ಮಾಡಿತ್ತು. RR Nagar ಕ್ಷೇತ್ರದ ಖಾತಾ ನಗರದಲ್ಲಿ ಭಾಷಣದ ವೇಳೆ ಸಚಿವ Munirathna ಹೊಡಿಬಡಿ ಮಾತನಾಡಿದ್ದಾರೆ. ಇಲ್ಲಿಗೆ ಯಾರೇ ಬಂದರೂ ಹೊಡೆದು ಕಳಿಸಿ, ಹೆಂಗ್ ಹೊಡಿಬೇಕು ಅಂದ್ರೆ ಅವರು ತಿರುಗಿ ನೋಡಬಾರದು, ಹಂಗೆ ಹೊಡೆದು ಕಳಿಸಿ ಅಂತ ಪೊಲೀಸರ ಮುಂದೆನೆ ಭಾಷಣ ಮಾಡಿದ್ರು. ಇದ್ರ ಬಗ್ಗೆ RR Nagar ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಕುಸುಮಾ ಪೊಲೀಸರಿಗೆ ಕಂಪ್ಲೇಂಟ್ ಕೂಡ ಕೊಟ್ಟಿದ್ರು. ಇನ್ನು ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭಾ ಚುನಾವಣೆಯ ಮತದಾನಕ್ಕೆ ನಾಲ್ಕು ದಿನ ಬಾಕಿ ಇರುವಾಗ ಬಹುದೊಡ್ಡ ಹೈಡ್ರಾಮಾ ಕೂಡ ನಡೆದು ಹೋಯಿತು. ಯಶವಂತಪುರ ವಾರ್ಡ್ನಲ್ಲಿ ಪ್ರಚಾರದ ಸಂದರ್ಭದಲ್ಲಿ ಎರಡೂ ಪಕ್ಷದ ಕಾರ್ಯಕರ್ತರು ಮುಖಾಮುಖಿಯಾಗಿದ್ರು. ಮಾತಿನ ಚಕಮಕಿ ನಡೆದು ಕೈ ಕೈ ಮಿಲಾಯಿಸೋ ಹಂತಕ್ಕೂ ಹೋದರು. ಈ ವೇಳೆ ಕಾಂಗ್ರೆಸ್ ಅಭ್ಯರ್ಥಿ ಕುಸುಮಾ ಅವರನ್ನ ಪೊಲೀಸ್ ಅಧಿಕಾರಿಯೊಬ್ಬರು ತಳ್ಳಿದ್ದಾರೆ. ಇದು ಅವತ್ತಿನ ಸರ್ಕಾರದ ಪ್ರಭಾವಿ ಮಂತ್ರಿ ಕಾರಣಕ್ಕೆ ನಡೆದಿದೆ ಅಂತ ಕಾಂಗ್ರೆಸ್ ಆರೋಪ ಮಾಡ್ತು. ಆ ಕ್ಷಣ ಅಕ್ಷರಶಃ ಕಣ್ಣೀರಿಟ್ಟಿದ್ದ ಕುಸುಮ ಪೊಲೀಸ್ ಅಧಿಕಾರಿಯ ಎದುರು ಕಾಳಿಯಂತೆ ಅಬ್ಬರಿಸಿದ್ರು. ನಮ್ಮನ್ನ ಮುಟ್ಟುವಾಗ, ನಮ್ಮವರನ್ನ ಹೊಡೆಯುವಾಗ ಪೊಲೀಸರು ಏನ್ ಮಾಡ್ತಾ ಇದ್ರು ಅಂತ ಆಕ್ರೋಶಗೊಂಡಿದ್ರು. RR Nagar ದ ಶಾಸಕ Munirathnaಗೂ ಕುಸುಮಾಗೂ ಎಷ್ಟರ ಮಟ್ಟಿಗಿನ ಜಂಗಿ ಕುಸ್ತಿ ಇದೆ ಅನ್ನೋದನ್ನ ಈ ಆರೋಪಗಳೇ ಸಾಕ್ಷಿ ಹೇಳುತ್ತವೆ.
ಎರಡ್ ಸಾವಿರದ ಇಪ್ಪತ್ತರಿಂದ ಇಲ್ಲಿ ತನಕ ಆರ್ ಆರ್ ನಗರದಲ್ಲಿ ಸಕ್ರಿಯ ಕಾಂಗ್ರೆಸ್ ನಾಯಕಿಯಾಗಿ ಓಡಾಡ್ತಾ ಇರೋ ಕುಸುಮ ಗಂಭೀರ ಆರೋಪಗಳನ್ನ ಮಾಡ್ತಿದ್ದಾರೆ. Munirathna ಅವರ ಅಸಲಿ ಮುಖದ ಅನಾವರಣವನ್ನ ಗುತ್ತಿಗೆದಾರ ಮಾಡಿದ್ದಾರೆ ಅಂತ ಹೇಳ್ತಿದ್ದಾರೆ. ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಎರಡು ಸಲ ಆ ಕ್ಷೇತ್ರದಲ್ಲಿ ಓಡಾಡಿದ್ದೀನಿ, ಸ್ಪರ್ಧೆ ಮಾಡಿದ್ದೀನಿ, ಅಲ್ಲಿನ ಕಷ್ಟ ಹೇಗೆ ಏನು ಅನ್ನೋದು ನನಗೆ ಗೊತ್ತಿದೆ ಅಂತ ಹೇಳ್ತಾ ಇರೋ Kusuma Munirathna ವಿರುದ್ಧ ಸಾಕಷ್ಟು ಆರೋಪಗಳನ್ನು ಮಾಡ್ತಿದ್ದಾರೆ. RR Nagar ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ರಕ್ಷಣೆಯೇ ಇಲ್ಲದಂತಾಗಿದೆ. ಯಾರಾದ್ರೂ ಶಾಸಕರ ವಿರುದ್ಧ ದೂರು ಕೊಟ್ಟರು ಭಯ ಪಡ್ತಾರೆ. ಸದ್ಯ ಚಲುವರಾಜು ದೂರು ಕೊಟ್ಟಿದ್ದಕ್ಕೆ ಅಭಿನಂದಿಸ್ತೀನಿ ಅಂತ ಕುಸುಮ ಹೇಳ್ಕೊಳ್ತಾ ಇದ್ದಾರೆ. ಚುನಾವಣೆಯ ಸಂದರ್ಭ, ರಿಸಲ್ಟ್ ನಂತರವೂ Munirathna ಅವರ ಟೀಮ್ನಿಂದ ಸಾಕಷ್ಟು ವಿರೋಧ, ಅಪಮಾನ ಎದುರಿಸಿದೀವಿ ಅಂತ ಮಾತನಾಡ್ತಿದ್ದಾರೆ. ಇದೆಲ್ಲದಕ್ಕೂ ಮಿಗಿಲಾಗಿ Munirathna ಅವರ ಕಡೆಯಿಂದ ನನ್ನ ಮೇಲೂ ದೌರ್ಜನ್ಯ ಪ್ರಯತ್ನಗಳು ನಡೆದಿದ್ವು ಅನ್ನೋ ಮಾಹಿತಿಯನ್ನ ಕೂಡ ಹಂಚಿಕೊಂಡಿದ್ದಾರೆ. ಭಯದ ವಾತಾವರಣ ಆರ್ ಆರ್ ನಗರದಲ್ಲಿದೆ, ಯಾರಿಗೂ ರಕ್ಷಣೆ ಇಲ್ಲ ಅನ್ನೋ ಮಾತನ್ನ ಕುಸುಮ ಹೇಳ್ತಿದ್ದಾರೆ. ಹೀಗೆ Munirathna ವಿರುದ್ಧ ಕುಸುಮ ಆಗಿರೋ ಜಿದ್ದಾಜಿದ್ದಿ ಎಂಥದ್ದು ಅನ್ನೋದನ್ನ ಪಟ್ಟಿ ಮಾಡ್ತಾ ಹೋದ್ರೆ ದಿನವೇ ಆಗ್ಬಿಡುತ್ತೇನೋ. ಒಟ್ನಲ್ಲಿ RR Nagar ಕ್ಷೇತ್ರ ಅಂತ ಬಂದ್ರೆ ಕಳೆದ ಲೋಕಸಭಾ ಎಲೆಕ್ಷನ್ನಲ್ಲೂ ಕೂಡ ಸಾಕಷ್ಟು ಸೌಂಡ್ ಮಾಡಿತ್ತು. DK Suresh ಅವರು ಪ್ರಚಾರಕ್ಕೆ ಹೋದ ಸಂದರ್ಭದಲ್ಲೂ ಕೂಡ ಕುಸುಮಾ ಅವರು ಅವರ ಪರವಾಗಿ ಮತಯಾಚನೆ ಮಾಡಿದ್ರು. ಆಗ್ಲೂ ಕೂಡ Munirathna ಅವರ ಟೀಮ್ನಿಂದ ಸಾಕಷ್ಟು ವಿರೋಧವನ್ನ ಎದುರಿಸಿದ್ವಿ ಅನ್ನೋ ಮಾತನ್ನ ಕೂಡ ಕುಸುಮಾ ಅವರು ಹೇಳ್ಕೊಂಡಿದ್ರು. ಒಟ್ನಲ್ಲಿ ಇದು ರಾಜಕೀಯ ಆಯಾಮವನ್ನ ಪಡೆದುಕೊಂಡಿದೆ Munirathna ಅವರು ಅರೆಸ್ಟ್ ಆಗಿರೋದು. ಎಫ್ ಎಸ್ ಎಲ್ ವರದಿ ಬಂದ ಮೇಲೆ ಕ್ರಮ ತೆಗೆದುಕೊಂಡಿದ್ರೆ ನಮ್ದೇನು ತಕರಾರು ಇರ್ತಿರ್ಲಿಲ್ಲ ಅಂತ ಒಂದ್ ಕಡೆ ಬಿಜೆಪಿ ನಾಯಕರು ವಾದ ಮಾಡ್ತಿದ್ದಾರೆ. ಹಾಗೆ Munirathna ಅವರು ಒಕ್ಕಲಿಗ ಸಮುದಾಯ, ಒಕ್ಕಲಿಗ ಹೆಣ್ಣು ಮಕ್ಕಳ ಬಗ್ಗೆ ಅವಾಚ್ಯ ನಿಂದನೆ ಮಾಡಿರೋ ಹಿನ್ನೆಲೆಯಲ್ಲೇ ಕಾಂಗ್ರೆಸ್ ಮುಖಂಡರನ್ನ ಒಳಗೊಂಡ ನಿಯೋಗ ಸಿಎಂ ಸಿದ್ದರಾಮಯ್ಯನವರನ್ನ ಭೇಟಿ ಮಾಡಿ ಕಟ್ಟುನಿಟ್ಟಿನ ಕಾನೂನು ಕ್ರಮ ಜರುಗಿಸಬೇಕು ಅಂತ ಹೇಳ್ತಿದ್ದಾರೆ. Munirathna ಅವರು ಕಾಂಗ್ರೆಸ್ ಅನ್ನ ಬಿಟ್ಟು ಬಿಜೆಪಿ ಸೇರಿದ ಮೇಲೆ ಅವರ ಮತ್ತು DK Shivakumar ಬ್ರದರ್ಸ್ ಸಂಬಂಧ ಅಷ್ಟಕ್ಕಷ್ಟೇ. ಒಂದಲ್ಲ ಒಂದು ರಾಜಕೀಯ ಮೇಲಾಟ ನಡೀತಾನೆ ಇದೆ. ಕಳೆದ ಲೋಕಸಭಾ ಚುನಾವಣೆಯಲ್ಲೂ RR Nagar ಕ್ಷೇತ್ರದಲ್ಲಿ ಕಾಂಗ್ರೆಸ್ಗೆ ಭಾರಿ ಹಿನ್ನಡೆಯಾಗಿತ್ತು. ಬೆಂಗಳೂರಿನ ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಲ್ಲಿ RR Nagar ಬರೋದ್ರಿಂದ DK Brothers ಮತ್ತು Munirathna ನಡುವೆ ಮತ್ತೊಂದು ರಾಜಕೀಯ ಮೇಲಾಟ ನಡೆಯೋದಕ್ಕೂ ಸಾಕ್ಷಿಯಾಯಿತು. ಕನಕಪುರದಲ್ಲಿ ಕಾಂಗ್ರೆಸ್ಗೆ ಇಪ್ಪತ್ತೈದು ಸಾವಿರದ ಆರುನೂರ ಎಪ್ಪತ್ತೇಳು ಹಾಗೆ ರಾಮನಗರದಲ್ಲಿ ನೂರ ನಲವತ್ತೈದು ಮತಗಳ ಲೀಡ್ DK Suresh ಅವರಿಗೆ ಸಿಕ್ಕಿತ್ತು. ಉಳಿದೆಲ್ಲ ಆರು ಕ್ಷೇತ್ರಗಳಲ್ಲಿ ಸಿಎನ್ ಮಂಜುನಾಥ್ ಅವರೇ ಲೀಡ್ ಪಡೆದುಕೊಂಡಿದ್ರು. RR Nagar ಮತ್ತು ಬೆಂಗಳೂರು ದಕ್ಷಿಣ ಅಸೆಂಬ್ಲಿ ವ್ಯಾಪ್ತಿಯಲ್ಲಿನ ಲೀಡ್ ಸುರೇಶ್ ಸೋಲಿಗೆ ಪ್ರಮುಖ ಕಾರಣ ಆಗಿತ್ತು. ಕಳೆದ ವರ್ಷದ ಅಸೆಂಬ್ಲಿ ಚುನಾವಣೆಯಲ್ಲೂ Munirathna ಅವರನ್ನ ಸೋಲಿಸೋದಕ್ಕೆ ಕಾಂಗ್ರೆಸ್ ನಾಯಕರು ಸಾಕಷ್ಟು ಪ್ರಯತ್ನವನ್ನ ನಡೆಸಿದ್ರು. ಆದರೂ Munirathna ಹಾಗೆ ಕಾಂಗ್ರೆಸ್ ಪ್ರತಿಸ್ಪರ್ಧಿ ಕುಸುಮಾ ಎಚ್ ವಿರುದ್ಧ ಹನ್ನೊಂದು ಸಾವಿರದ ಎಂಟುನೂರ ನಲವತ್ತೆರಡು ಮತಗಳ ಗೆಲುವನ್ನು ಸಾಧಿಸಿದ್ರು. Munirathna ಅವರ ಬಂಧನವನ್ನ ದ್ವೇಷ ರಾಜಕಾರಣ ಅಂತ ಬಿಜೆಪಿ ಕೂಡ ದೂರ್ತಾ ಇದೆ. ಇದರ ಜೊತೆಗೆ ಈಗಿನ Munirathna ಅವರ ಕೇಸ್ ಕೂಡ ದಿನಕ್ಕೊಂದು ಆಯಾಮವನ್ನ ಪಡೆದುಕೊಳ್ತಾ ಇದೆ. ಒಟ್ನಲ್ಲಿ ಈ ಒಂದು ಪ್ರಕರಣ ಹೊರಗಡೆ ಬರೋದಕ್ಕೆ DK Brothers ಕಾರಣ, ಇದು ಸಂಚು ಅಂತೆಲ್ಲ ಆರೋಪವನ್ನ ಮಾಡ್ತಾ ಇದ್ದಾರೆ.